ಸ್ನೇಹಿತರೆ, ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ ನೋಡ್ರಿಪ್ಪ? ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ಲರಿಗೂ ಆತ್ಮೀಯವಾಗಿರುವಂತಹ ಸುಸ್ವಾಗತ. Welcome to class ರೀ. ಅರುಣ್ ಅವರೇ ನಮಸ್ಕಾರ. ಅವರೇ ನಮಸ್ಕಾರ. ಆಗ ಎಪ್ಪತ್ತಾರು ನೋಡ್ತಾ ಇದ್ವಿ, ಕನ್ನಡದ ವಿನೂತನ ಪ್ರಶ್ನೋತ್ತರ ಚರ್ಚೆ ಅಂತಕ್ಕಂಥದ್ದು ಮುಂಬರುವ ಪರೀಕ್ಷೆಗಳ. ಸೊ ಸ್ಟಾರ್ಟ್ ಮಾಡೋಣ. ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂಗೆ G P T, H S T R ಮತ್ತು ಪಿ ಎಸ್ ಟಿ ಆರ್ ತರಗತಿಗಳು ನಿಮ್ಮ Ramesh Academy ಆ್ಯಪ್ ಒಳಗೆ ಲಭ್ಯವಾಗ್ತವ. ಅದರ ಪ್ರಯೋಜನ G P S T R ಆಗಿರಲಿ, ಎಚ್ ಎಸ್ ಟಿ ಆರ್ ಆಗಿರಲಿ, ಪಿ ಎಸ್ ಟಿ ಆರ್ ತರಗತಿಗಳು ಸ್ಟಾರ್ಟ್ ಆಗಿದ್ದಾವ. ಪಿ ಎಸ್ ಟಿ ಆರ್ ಶಿಕ್ಷಕ ಮಂಥನ ಪರೀಕ್ಷಾ ಸರಣಿ ಅಂತ ಇದೆ. ಸೊ ಹಳೆ ಪ್ರಶ್ನೆ ಪತ್ರಿಕೆಗಳ ಜೊತೆಗೆ ಮಾಡೆಲ್ ಟೆಸ್ಟ್ ಸೀರೀಸ್ಗಳು ಕೂಡ ನೀವು ಪಡಿಬಹುದು ಫಿಫ್ಟೀನ್ ಪ್ಲಸ್. ಸೊ ಇದರ ಪ್ರಯೋಜನ ಪಡ್ಕೊಳ್ಳಿ. ಹಾಗಾದ್ರೆ ಸ್ಟಾರ್ಟ್ ಮಾಡೋಣ. ಈ ವೀಕ್, ಈ ಸಂಡೇ ಕೂಡ ಏನಪ್ಪಾ ಅಂದ್ರೆ ನೀವು ರಾಜ್ಯ ಮಟ್ಟದ ಪಿ ಎಸ್ ಟಿ ಆರ್ ಪರೀಕ್ಷೆಯನ್ನ ಪಡಿಬಹುದು. ಫ್ರೀ ಇರ್ತದ ಈ ಸಂಡೇ ಕೂಡ. ಯಾರಾದ್ರೂ ಇನ್ನೂ ಕೂಡ ತೆಗೆದುಕೊಂಡಿಲ್ಲ ಅಂದ್ರೆ ತೆಗೆದುಕೊಳ್ಬಹುದು ಹದಿನೆಂಟನೇ ತಾರೀಕು. ಸೊ ಫ್ರೀ ಇರ್ತದ. ಅದಕ್ಕೇನ್ ಮಾಡ್ತೀರಿ ಅಂದ್ರೆ Ramesh Academy ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಈ ಟೆಸ್ಟಿಗೆ ನೀವು ಅಟೆಂಡ್ ಆಗ್ಬೋದು. ಸೊ ಗೊತ್ತಾಗುತ್ತೆ ಪಿ ಎಸ್ ಟಿ ಆರ್ ಯಾವ ರೀತಿ ಟೆಸ್ಟ್ಗಳು ನಡೀತಾ ಇದಾವ ಅಂತ. ಸೌಂಡ್ ಬ್ರೇಕ್ ಆಗ್ತಿದ್ದೀರಾ ಈಗ ನೋಡ್ರಿ. I think sound clear ಅನ್ಕೊಂತೀನಿ. ಈಗ ಇನ್ನೂ ಜಾಸ್ತಿನೂ ಆಗಿರ್ತದೆ. ಹಾಗಾದ್ರೆ ಪ್ರಶ್ನೆಗಳನ್ನ ನೋಡ್ತಾ ಸಾಗೋಣ. ಆಫ್ಟರ್ ಲಾಂಗ್ ಟೈಮ್ ನಮಸ್ಕಾರ ರಾಜಶೇಖರ್. ಓಕೆ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಆ ಕವಿಗಳು ಮತ್ತು ಅವರು ಬರೆದಿರುವಂತಹ ಹಾಡುಗಳನ್ನ ಕೊಡ್ಲಾಗದ. ಸರಿಯಾದ ಆಯ್ಕೆ ಏನಾಗತ್ತೆ ನೋಡಿ. ಒಂದ್ ಹಿಡ್ಕೊಂಡೋದ್ರು ಸಾಕಾಗತ್ತೆ ನೋಡ್ರಿ. ಉದಯವಾಗಲಿ ನಮ್ಮ ಚಲುವ ಕನ್ನಡ ನಾಡು, ಹುಯಿಲ್ಗಳು ನಾರಾಯಣ ರಾಯರ್ದಲ್ಲ. ನಾಲ್ಕನೇದಕ್ಕ ಎ ಆಗಬೇಕು. ನಾಲ್ಕನೇದಕ್ಕೆ ಎ ಆಗೋದು ಇದು ಒಂದೈತಿ. ಇದೊಂದಿದ್ರೆ ಗೊತ್ತಾದ್ರೆ ಸಾಕಾಗ್ತದೆ. ಎದೆ ತುಂಬಿ ಹಾಡಿದೆನು ಅಂದು ನಾನು, ಮನವಿಟ್ಟು ಕೇಳಿದ್ರಿ ಇಂದು ನೀವು ಅಂತೇಳಿ. ಇದು ಏನಾಗತ್ತ ಜಿ ಎಸ್ ಶಿವರುದ್ರಪ್ಪನವರು. ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನು, ಗೋಪಾಲಕೃಷ್ಣ ಅಡಿಗರವ್ರದ್ದು. ನಾನು ಬಡವಿ ಆತ ಬಡವ ಒಲವೇ ನಮ್ಮ ಬದುಕು, ಬಳಸಿಕೊಂಡ ವದನೆ ನಾವು ಅದಕ್ಕೂ ಇದಕ್ಕೂ ಎದಕ್ಕೂ, ಬೇಂದ್ರೆ ತಾತಂತ. ಗ್ರೂಪ್ ಸಿ ಮಲ್ಲಿಕಾರ್ಜುನ್ ಮೊನ್ನೆ ಸಾಲ್ವ್ ಮಾಡಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಇನ್ನು ಇದನ್ನ ನೋಡ್ರಿ.
ಶ್ರೇಯಾ ಶ್ರೇಯಾ ಅವರೇ, ಒಂಚೂರು ಹಂಗ ಅಂದ್ರ ಆದಾಗ ಆ ಕಡೆ ಗಮನ ಬಿಡ್ರಿ. ಹಾ, ಸ್ವಲ್ಪ ಒಂದ್ ಎರಡು ನಿಮಿಷ ಐದು ನಿಮಿಷ ಧ್ಯಾನ ಮಾಡ್ರಿ. ಆ ಟೈಮ್ ಒಳಗೆ ಮೈಂಡ್ ಡೈವರ್ಟ್ ಮಾಡ್ಕೋಬೇಕು. ಹ್ಮ್ ಅಂಥವು ಏನೋ ಜಗಳ ವಿಚಾರಗಳಿರ್ತಾವ, ಅವುಗಳನ್ನ ಬಿಟ್ಟು ಸ್ಟಡಿ ಕಡೆ ಗಮನ ಕೊಟ್ರೆ ತಾನೇ ಆಗಿ ಬರ್ತದ್ರಿ. ಹ್ಮ್ ಅದನ್ನ ನೀವು ಸ್ವಲ್ಪ ಕಲಿಬೇಕು. ಇನಿಷಿಯಲ್ ಸ್ಟೇಜ್ ಒಳಗ ಕಷ್ಟ ಆಗ್ತತಿ, ಮುಂದೆ ಬರ್ತಾ ಬರ್ತಾ ನಿಮ್ಗೆ ರೂಢಿ ಆಗ್ತಾ ಬರ್ತತಿ. ಸೊ ಹಾಗಾದ್ರೆ ಇಲ್ಲಿ ಏನ್ ಕೊಡಕತ್ತೀರಿ? ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಮೊದಲ ಮಹಿಳಾ ಅಧ್ಯಕ್ಷೆ ಅಂತ ನಾ ಕೇಳ್ತಾ ಇರೋದು. ಸೊ ಇದು ಜಯದೇವಿ ತಾಯಿ ಲಿಗಾಡೆ ಆಗಿರ್ತಾರೆ. ಜಯದೇವಿ ತಾಯಿ ಲಿಗಾಡೆ ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರು ಕನ್ನಡ ಸಾಹಿತ್ಯ ಪರಿಷತ್, ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಂತೆ. ಓಕೆ, ಇದು ಗೊತ್ತಿರ್ಲಿ. ಇದು ಕೂಡ ಹಿಂದೆ ಕ್ವಶನ್ ಆಗ್ಯದ. ಎಲ್ಲಿ ಅಂದ್ರೆ ಮಂಡ್ಯದಾಗ ನಡೀತದು, ಮಂಡ್ಯ ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರೊಳಗೆ, ಹೌದಲ್ವಾ? ಓಕೆ, ನೆಕ್ಸ್ಟ್ ನೋಡೋಣ. ರಾಜಶೇಖರ್ ಆಗ್ಲೇ ಹೇಳಿದೆ ಸ್ನೇಹಿತರೆ, ನಮಸ್ತೆ. ಇನ್ ಇದನ್ನ ಗಮನಿಸ್ಕೊಳ್ಳಿ. ಮಂಜುನಾಥ್ ಸಬ್ಮಿಟ್ ಮಾಡಿಲ್ಲ ಅನ್ಕೋತೇನೆ ನೋಡ್ರಿ, ಇನ್ನೊಂದ್ಸಲ ಚೆಕ್ ಮಾಡ್ರಿ. ಎಸ್ ಆರ್ ಕಂಟಿ ಅವರು ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದಂತ ಡ್ಯಾಶ್ ಆಗ್ಯಾರ. ಹಂಗಾರೆ ಎಸ್ ಆರ್ ಕಂಟಿ ಏನ್ರಿ? ರಾಜ್ಯದ ಮುಖ್ಯಮಂತ್ರಿಗಳ ಸಿ ಅಂತ ಕೊಡ್ತಾ ಇದ್ರಿ. ಕರೆಕ್ಟ್ ಉತ್ತರ ರಾಜ್ಯದ ಮುಖ್ಯಮಂತ್ರಿಗಳಾಗಿರ್ತಾರೆ. ಇದು ಒಂದು ಕ್ವಶನ್ ಪೇಪರ್ ಇದೆ. ಪಗಾರ ಇದು ಈ ಕೆಳಗಿನ ಯಾವ ಭಾಷೆಯಿಂದ ಕನ್ನಡಕ್ಕೆ ಬಂದದ? ಪಗಾರ, ಪಗಾರ ಮರಾಠಿ, ಉರ್ದು, ಪೋರ್ಚುಗೀಸ್, ಹಿಂದಿ ಅಂತ ಇದೆ. ಸುಮಾರು ಉತ್ತರಗಳು ಸಿ ಕೊಡ್ತಾ ಇದ್ರೆ ಪೋರ್ಚುಗೀಸ್, ಹೌದಾ? ಇನ್ ಕೆಲವರು ಎ ಕೊಡಕತ್ತೀರಿ, ಬಟ್ ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದನೇ. ಪಗಾರ ಆಗ್ಲಿ, ಇಸ್ತ್ರಿ, ಮೇಸ್ತ್ರಿ, ನಿಂಬೆ, ಬಟಾಟೆ, ಅನಾನಸ್ಸು, ಕಂದೀಲು, ಲಾಟೀನು, ಅಲಮಾರು, ತಂಬಾಕು, ಇಷ್ಟು ಪದಗಳೇನಂದ್ರೆ ಪೋರ್ಚುಗೀಸ್ ಭಾಷೆಯಿಂದ ಬಂದ ಶಬ್ದಗಳಾಗ್ಯಾವ. ತಿನ್ನೋ ಪದಾರ್ಥಗಳು ಬಂದ್ರೆ ಪೋರ್ಚುಗೀಸ್ ಅಂತ ನೀವು ನೆನ್ಪಿಡ್ಬೇಕು. ಹಾ, ಪೋರ್ಚುಗೀಸ್. ಓಕೆ, ಇಲ್ಲಿ ಗಮನಿಸ್ಕೊಳ್ಳಿ, ಇದು ಗ್ರೂಪ್ ಸಿ ಕ್ವಶನ್ ಆಗೈತಿ. ಪಟ್ಟಿ ಒಂದರಲ್ಲಿ ಕವಿತೆಗಳನ್ನು ಮತ್ತು ಪಟ್ಟಿ ಎರಡರಲ್ಲಿ ಆ ಕವಿತೆಗಳನ್ನು ಬರೆದಂತ ಕವಿಗಳ ಹೆಸರನ್ನ ಕೊಡ್ಲಾಗದ. ಉತ್ತರ ನೋಡಿ, ಮನು ಸದ್ಯಕ್ಕೆ ರಾಜ್ಯಪಾಲರ ಕಡೆ ಹೋಗಿ ತಿರಸ್ಕೃತವಾಗಿದೆ. ನೋಡೋಣ್ರಿ ಮುಂದೆ. ಸುಮಾರು ಉತ್ತರ ಡಿ ಬರಾಕತ್ತಾವ, ಆಪ್ಷನ್ ಡಿ. ಇದು ಒಂದ್ ಹಿಡ್ಕೊಂಡು ಹೋದ್ರೆ ಸಾಕಲ್ಲ. ದೀಪವು ನಿನ್ನದೇ ಗಾಳಿಯು ನಿನ್ನದೇ ಆರದಿರಲಿ ಬೆಳಕು, ಎಸ್ ನರಸಿಂಹಸ್ವಾಮಿ ಪ್ರೇಮ ಕವಿ ಅಂತ ಹೇಳ್ತಾ ಬರ್ತೀವಿ. ನಾಲ್ಕನೇದಕ್ಕೆ ಬಿ ಒಂದಿದ್ರೆ ಸಾಕು. ಇರುವುದೆಲ್ಲವ ಬಿಟ್ಟು ಇರದರೆಡೆಗೆ ತುಡಿಯುವುದೇ ಅಥವಾ ಕಡೆಗೆ ಹರಿಯುವುದು ಈ ಮನ ಅಂತ ಬರ್ತದ. ಸೊ ಇದು ಆಗಲೇ ನೋಡಿದೇವಿ ನಾವು, ಗೋಪಾಲಕೃಷ್ಣ ಅಡಿಗರದು. ಯಾವ ಮೋಹನ ಮುರಳಿ ಕರೆಯಿತೋ ದೂರ ತೀರಕ್ಕೆ ನಿನ್ನನು, ಅದೇ ಹಾಡಿನ ಮುಂದುವರೆದ ಭಾಗ ರೀ ಅದು. ಓಕೆ, ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ ಅಂತ ಬರುತ್ತೆ, ಇದು ಜಿ ಎಸ್ ಶಿವರುದ್ರಪ್ಪನವ್ರದ್ದಾಗದ. ಇನ್ನ ಬಾಗಿಲಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲ ವಿ ಗುಡಿಯು ಕಲೆಯ ಬಲೆಯು. ಇದನ್ನ ಯಾವ ಗುಡಿಯನ್ನು ನೋಡಿ ನಮ್ಮ ಕುವೆಂಪು ಅವ್ರು ಹೇಳಿರ್ತಾರೆ? ಇತಿಹಾಸವಾಗಿ ನೀವು ನೋಡ್ತಾ ಬರ್ತೀರಿ. ಬಾಗಿಲಳು ಕೈ ಮುಗಿದು ಒಳಗೆ ಬಾ ಯಾತ್ರಿಕನೇ, ಶಿಲೆಯಲ್ಲೇ ವಿ ಗುಡಿಯು ಕಲೆಯ ಬಲೆಯು ಎನ್ನುವಂಥದ್ದು ಯಾವ ದೇವಸ್ಥಾನವನ್ನು ನೋಡಿ ಈ ಮಾತನ್ನು ಹೇಳಿರ್ತಾರೆ? ಮುಖ್ಯವಾಗಿ ಇದು ಹೊಯ್ಸಳರಿಗೆ ಸಂಬಂಧಪಡುವಂತ ಅನ್ಕೊಂತೀನಿ. ಹೊಯ್ಸಳದ ಸೋಮನಾಥಪುರದ ಹೊಯ್ಸಳದ ಸೋಮನಾಥ ದೇವಾಲಯ, ಹೌದಲ್ವಾ? ಸೋಮನಾಥ ದೇವಾಲಯ ಕುವೆಂಪು ಅವ್ರು ಹೇಳಿರುವಂಥದ್ದು. ಬೇಲೂರಿನ ಚೆನ್ನಕೇಶವನ ಇಲ್ಲ ಸೋಮನಾಥ ದೇವಾಲಯ ಅದು. ಓಕೆ, ನೆಕ್ಸ್ಟ್ ಬರೋಣ. ಇನ್ ಇಲ್ಲಿ ಬನ್ರಿ, ಕವಿಗಳು ಅವರ ಕಾವ್ಯನಾಮಗಳು, ಸರಿಯಾದ ಹೊಂದಾಣಿಕೆ ರೂಪ ಏನಾಗ್ತದೆ? ಓಕೆ, ಭಾರತಿ ಸುತ್ತ, ಮಧುರ ಚನ್ನ, ಆನಂದ ಕಂದ, ಆದ್ಯ ರಂಗಾಚಾರ್ಯ ಅಂತ ಐತಿ. ಸೊ ಆನಂದ ಕಂದ ಬೆಟಗೇರಿ ಕೃಷ್ಣ ಶರ್ಮಾ ಮೂರನೇದಕ್ಕೆ ಬಿ, ಇದು ಒಂದಿದ್ರೆ ಸಾಕ, ಇದು ಒಂದಿದ್ರೆ ಸಾಕ. D C B A, D C B A. ಎರಡನೇದ್ ನೋಡ್ರಿ, ಮಧುರ ಚನ್ನ ಅಂತ ಬಂದ್ರ ಚನ್ನಮಲ್ಲಪ್ಪ ಗಲಗಲಿ ಅವರದು ಕಾವ್ಯನಾಮ ಅದು. ಇನ್ನ ಭಾರತಿ ಸುತ್ತ ಅಂತ ಬಂದ್ರ ಯಾರಾಗಿರ್ತಾರ? ಆನಂದ ಕಂದ, ಬೆಟಗೇರಿ ಕೃಷ್ಣ ಶರ್ಮಾ. ಭಾರತಿ ಸುತ್ತ ಅಂತ ಬಂದ್ರ ಎಸ್ ಆರ್ ನಾರಾಯಣ ಅಂತ ಬರ್ತಾರ. ಆದ್ಯ ರಂಗಾಚಾರ್ಯ ಶ್ರೀರಂಗ, ಆದ್ಯ ರಂಗಾಚಾರ್ಯ ಶ್ರೀರಂಗ ಮತ್ತು ಆನಂದ ಕಂದ ಬಂದ್ರ ಬೆಟಗೇರಿ ಕೃಷ್ಣ ಶರ್ಮಾ ಅಂತ ನೆನ್ಪಿಟ್ಕೊಳ್ರಿ. ಆನಂದ ಬಂದ್ರ ಆನಂದ ಎನ್ನುವುದು ಯಾರ ಕಾವ್ಯನಾಮ? ಅದು ಕೂಡ ಗೊತ್ತಿರ್ಲಿ, ಅಜ್ಜಂಪುರ ಸೀತಾರಾಮ. ಅಜ್ಜಂಪುರ ಸೀತಾರಾಮ ಅವ್ರದ್ದು ಆನಂದ. ಆನಂದ ಕಂದ ಅಂತ ಬಂದ್ರೆ ಯಾರ್ದು? ಬೆಟಗೇರಿ ಕೃಷ್ಣ ಶರ್ಮಾ ಅಂತ ನೀವು ನೆನ್ಪಿಡಬೇಕು. ಸರಿ, ಹಾಗಾದ್ರೆ ನೆಕ್ಸ್ಟ್ ನೋಡ್ರಿ, ಬಿ ಎಂ ಶ್ರೀ ಇದನ್ನ ವಿಸ್ತರಿಸಿ ಬರೀರಿ. ನಾನು ಕೇಳಿದ್ನಲ್ಲ ಲಾಸ್ಟ್ ಟೈಮ್ ಹೇಳಿದ್ದೆ, ಇದು ಕ್ವಶನ್ ಆಗಿತ್ತು ಈ ಹಿಂದೆ ಅಂತೇಳಿ. ಗ್ರೂಪ್ ಸಿ ಪ್ರಶ್ನೆ ನೋಡ್ರಿ, ಇದು ಈ ಹಿಂದೆ ಗ್ರೂಪ್ ಸಿ ಒಳಗ ಕೇಳಿರುವಂತ ಪ್ರಶ್ನೆ ಇದು. ಆನಂದ ಹ್ಮ್ ಸಾರಿ ಬಿ ಎಂ ಶ್ರೀ ಪೂರ್ಣ ಹೆಸರೇನು ಅಂತ ಕೇಳಿದ್ದ. ಬೆಳವಾಡಿ ಮೈಲಾರಪ್ಪ ಶ್ರೀಕಂಠಯ್ಯ, ಬೇಲೂರು ಮಹಾದೇವಪ್ಪ ಶ್ರೀಕಂಠಯ್ಯ, ಬೇಲೂರು ಮಲ್ಲಪ್ಪ ಶ್ರೀಕಂಠಯ್ಯ, ಮೂರು ಅಲ್ಲ, ಬೆಳ್ಳೂರು ಮೈಲಾರಪ್ಪ ಶ್ರೀಕಂಠಯ್ಯ. ಬೆಳ್ಳೂರು ಮೈಲಾರಪ್ಪ ಶ್ರೀಕಂಠಯ್ಯ ಅನ್ನೋದು ಅವರ ಪೂರ್ಣ ಹೆಸರಾಗಿತ್ತು. ಹತ್ತೊಂಬತ್ತು ನೂರ ಹನ್ನೊಂದರೊಳಗ ಯಾವ್ದ್ರ ಕುರಿತಾಗಿ? ಕನ್ನಡ ತಲೆ ಎತ್ತುವ ಕುರಿತಾಗಿ ಎಲ್ಲಿ ಭಾಷಣ? ಕನ್ನಡ ತಲೆ ಎತ್ತುವ ಕುರಿತು ಎಲ್ಲಿ ಭಾಷಣ ಮಾಡಿದ್ರು ಇವರು?
ಎಲ್ಲಿ ಭಾಷಣ ಮಾಡ್ತಾರ? ಧಾರವಾಡದೊಳಗ. ಇದು ಕೂಡ ಕ್ವಶನ್ ಆಗಿತ್ತು. ಹ ಕನ್ನಡಕ ಪ್ರಘಾತ ಎನ್ನುವಂತ ಪರಿಕಲ್ಪನೆಯನ್ನ ಪರಿಚಯ ಮಾಡಿಕೊಟ್ಟಂತವ್ರು ಯಾರು? ಇವರಾಗಿರ್ತಾರ. ಅವ್ರದ್ದು ಮೊದಲ ಪ್ರಘಾತ ಕೃತಿ ಮೈಸೂರಿನ ಮಕ್ಕಳು, ಮೈಸೂರಿನ ಮಕ್ಕಳು. ಆಮೇಲೆ ಇನ್ನೊಂದು ಬರ್ದಿರ್ತಾರ ಅವರು ರಜತ ಮಹೋತ್ಸವ ಪ್ರಘಾತ ಅಂತ ಹೇಳಿ, ರಜತ ಮಹೋತ್ಸವ ಪ್ರಘಾತ ಅಂತ ಕರೀರಿ, ಪ್ರಘಾತ, ಇದು ಅವ್ರದೇ ಕೃತಿ. ಓಕೆ, ಇನ್ನ ಇವ್ರದ್ದು ಇಂಗ್ಲಿಷ್ ಗೀತೆಗಳು ಕವನ ಸಂಕಲನ, ನವೋದಯ ಸಾಹಿತ್ಯಕ್ಕೆ ತನ್ನದೇ ಆಗಿರುವಂತಹ ಶ್ರೇಷ್ಠ ಕೊಡುಗೆಯನ್ನು ಕೊಟ್ಟಿದ್ದು. ಹೌದಲ್ಲ? ನವೋದಯ ಸಾಹಿತ್ಯದ ಪ್ರವರ್ತಕ ಅಂತ ಬೇಕಾದ್ರೆ ಇವ್ರನ್ನ ನಾವು ಕರಿಬೇಕು. ಸರಿ, ನೆಕ್ಸ್ಟ್ ಬರೋಣ. ಸ್ವಾಮಿ ವಿವೇಕಾನಂದರ ಜನ್ಮ ದಿನೋತ್ಸವದ ಅಂಗವಾಗಿ ಆಚರಿಸುವಂತ ರಾಷ್ಟ್ರೀಯ ಯುವ ದಿನದ ಆಚರಣೆ ದಿನಾಂಕ ಯಾವುದು? ಮನು ಕ್ಲಿಯರ್ ಆಗತ್. ಹಾ, ವೇಟ್ ಅಂಡ್ ಸಿ, ವೇಟ್ ಮಾಡ್ರಿ ಸ್ವಲ್ಪ ದಿವಸ ನೋಡೋಣ. ಇದು ಯಾವ್ದಾಗತ್ರಿ? ಜನವರಿ ಹನ್ನೆರಡು ಅಲ್ವಾ? ಜನವರಿ ಹನ್ನೆರಡು ರಾಷ್ಟ್ರೀಯ ಯುವ ದಿನ ಅಂತ ಆಚರಣೆ ಮಾಡ್ತೀವಿ ನಾವು. ರಾಷ್ಟ್ರೀಯ ಯುವ ದಿನ ಅದು ನಮ್ಮ ಸ್ವಾಮಿ ವಿವೇಕಾನಂದರ ಜನ್ಮದಿನ ಆಗಿರ್ತತಿ. ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೆ ನಿಲ್ಲದಿರಿ ಅನ್ನುವಂತ ಮಾತನ್ನ ಕರೆಯನ್ನ ಕೊಟ್ಟಿರ್ತಾರ ಸ್ವಾಮಿ ವಿವೇಕಾನಂದರು. ಅಮೆರಿಕದ ಶಿಕಾಗೋ ನಗರದಲ್ಲಿ ಹೋಗಿ ವಿಶ್ವ ಧರ್ಮ ಸಮ್ಮೇಳನದಲ್ಲಿ ಭಾಗಿಯಾಗಿ ಹಿಂದೂ ಧರ್ಮದ ಹ್ಮ್ ಮಹತ್ವವನ್ನ ಸಾರಿರ್ತಾರೆ. My brothers and sisters ಅನ್ನುವಂತ ಅವರ ಮಾತನ್ನ ಕೇಳಿದಾಗ ಜೋರಾಗಿ ಕರತಾಡನ ಏನಪ್ಪಾ ಅಂದ್ರೆ ಕಂಡು ಬರ್ತಿತ್ತಂತೆ. ಅಂತಹ ಮಹಾತ್ಮ ನಮ್ಮ ಸ್ವಾಮಿ ವಿವೇಕಾನಂದರು. ಹಾಗಾದ್ರೆ ಇಲ್ಲಿ ಒಂದು ಶಬ್ದ ಇದೆ ನೋಡ್ರಿ, ಇದು ಎಂತಹ ಶಬ್ದ ರೀ? ಏನಾಗತ್ತ? ಕ್ರಿಯಾರ್ಥಕ ಅವ್ಯಯ, ಎಂತ ಅವ್ಯಯ? ಅಕಟ, ಅಕಟಕಟ. ಹ, ಇಂತಹ ಮಾತನ್ನು ಕೇಳಲೆಂದೇ ಆ ಕಿವಿಯನ್ನು ಕರುಣಿಸಿದ್ಯಾ ದೇವರೇ ಅಂತ ಹೇಳ್ತಾ ಇರ್ತೀರಿ. ಭಾವಸೂಚಕ ಅವ್ಯಯ, ಭಾವಸೂಚಕ ಅವ್ಯಯ. ಇದಕ್ಕೆ ಇನ್ನೊಂದು ಹೆಸರು ಕೂಡ ನೀವು ಕರಿಬಹುದು, ನಿಪಾತಾವ್ಯಯ ಅಂತ ಹೇಳಿ. ನಿಪಾತಾವ್ಯಯ, ನಿಪಾತಾವ್ಯಯ. ಸರಿ, ಈ ಒಂದು ಪ್ರಶ್ನೆಯನ್ನ ಗಮನಿಸ್ಕೊಳ್ಳುವಂತವ್ರಾಗ್ರಿ ಹಂಗಿದ್ರ. ಇದನ್ನ ನೋಡ್ರಿ.
ಉತ್ತರ ಏನ್ ನೋಡ್ರಿ, ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಸಾಮಾಜಿಕ ಮಾತ್ರ ಓದಿದವರು ಮುಂದೂ ಓದ್ರಿ ಸ್ವಲ್ಪ. ಆ ನಮಗೇನಾಗ್ಬಿಡ್ತಂದ್ರೆ ಇಲ್ಲಿ ಮಠ ಬರ್ತೇವಿ, ಆನ್ಸರ್ ನನ್ಗೆ ಗೊತ್ತು ಯಾಕಂದ್ರೆ ಆಯ್ಕೆ ನೋಡ್ಕೊಂಡ್ಬಿಟ್ಟಿರ್ತೀವಿ ಇದೆ ಅಂತ ದಂಡ ಅಂತ ಹಾಕ್ಬರ್ತೀರಿ. ಅದಾದ್ಮೇಲೆ ಬಂದ ಮೇಲೆ ಗೊತ್ತಾಗತ್ತ, ಅಯ್ಯೋ ಕೀ ಆನ್ಸರ್ ನೋಡ್ದ ಕೆಲವ್ರಿಗೆ ಕೀ ಆನ್ಸರ್ ಮಾಡಾನು ಹೊಡೆದಿರಂಗಿಲ್ಲ. ಇದ್ಯಾಕ ಸಾಮಾಜಿಕ ನಾಟಕ ಕೇಳಕತ್ತೈತಿ, ಓ ನಾಟಕ ಅಂದ್ಕೊಳ್ಳಿ ಅವಾಗ ಗೊತ್ತಾಗತ್ತ ಆಪ್ಷನ್ ಡಿ ಅಂತ ಹೇಳಿ. ಯಾಕಂದ್ರೆ ಇಂದಿರಾಬಾಯಿ ಅನ್ನೋದು ಸಾಮಾಜಿಕ ಕಾದಂಬರಿ, ನಾನ್ ಕೇಳಿದ್ದು ನಾಟಕ. ಇಂದಿರಾಬಾಯಿ ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ ಯಾರು ಬರೆದ್ರು? ಗುಲ್ವಾಡಿ ವೆಂಕಟರಾಯರು ಬರೆದ್ರು. ಗುಲ್ವಾಡಿ ವೆಂಕಟರಾಯರು ವೆಂಕಟರಾಯರು ಬರೀತಾರೆ. ನಾನ್ ಕೇಳಿದ್ದು ಸಾಮಾಜಿಕ ನಾಟಕ ಯಾರು ಬರೆದ್ರು? ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಹಸನ. ಇದು ಸಾಮಾಜಿಕ ನಾಟಕ ಯಾವುದು? ಇಗ್ಗಪ್ಪ ಹೆಗ್ಗಡೆಯ ವಿವಾಹ ವಿವಾಹ ಪ್ರಹಸನ ವಿವಾಹ ಪ್ರಹಸನ ಇದು ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ನಾಟಕ. ಪ್ರಹಸನ ಪ್ರಹಸನ ನಾಟಕ ಅಂತ ಅರ್ಥ. ಪ್ರಹಸನ ಯಾರು ಬರೆದ್ರು? ಈ ನಾಟಕದ ಹೆಸರು ಎಷ್ಟು ದೊಡ್ಡದೈತೋ ಆ ಕವಿ ಹೆಸರು ಅಷ್ಟು ದೊಡ್ಡದೈತಿ. ಕರ್ಕಿ ವೆಂಕಟರಮಣ ಶಾಸ್ತ್ರಿ ಸೂರಿ. ವೆಂಕಟರಮಣ ಶಾಸ್ತ್ರಿ ಸೂರಿ, ಕರ್ಕಿ ವೆಂಕಟರಮಣ ಶಾಸ್ತ್ರಿ ಸೂರಿ ಅಂತಕ್ಕಂಥವ್ರು ಇಗ್ಗಪ್ಪ ಹೆಗ್ಗಡೆಯ ವಿವಾಹ ಪ್ರಹಸನ ಅಂತಕ್ಕಂಥ ನಾಟಕವನ್ನ ಬರೆದಂತವ್ರಾಗಿರ್ತಾರ. ಪಾಯಿಂಟ್ ನೆನ್ಪಿಟ್ಕೊಳ್ರಿ. ಕ್ಲಿಯರಾ? ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ನಾಟಕ. ಕನ್ನಡದ ಮೊದಲ ನಾಟಕ ಬಂತಂದ್ರೆ ಮಿತ್ರಾವಿಂದ ಗೋವಿಂದ. ಮಿತ್ರಾವಿಂದ ಗೋವಿಂದ ಹೇಳ್ರಿ, ಗೋವಿಂದ. ಹ್ಮ್ ಯಾರಿದು ಸಂಗೀತ ಅವ್ರು ಡೈಲಿ ಕ್ಲಾಸ್ ಕೇಳ್ರಿ, ಹ್ಮ್ ಎಲ್ಲ ನೆನ್ಪಿಡ್ತಾ ಬರ್ತಾವ. ಸರಿ, ಮುಂದಿನ ಪ್ರಶ್ನೆ ಒಂದು ಗಮನಿಸ್ಕೊಂಡ್ಬಿಡ್ರಿ. ಇದೇ ಹಂತದೊಳಗ ಆಯ್ಕೆಗಳನ್ನ ನೋಡ್ರಿ. ಒಂದನೇ ನಾಗವರ್ಮ, ತಿರುಮಲಾರ್ಯ, ಚಿಕ್ಕದೇವರಾಜ ಒಡೆಯರ್, ಯಾರೂ ಅಲ್ಲ. ಸಂಚಿ ಹೊನ್ನಮ್ಮಳ ಗುರು ಡ್ಯಾಶ್. ಸಂಚಿ ಹೊನ್ನಮ್ಮಳ ಗುರು ಯಾರು? ಗ್ಯಾಲರಿ ಅವರೇ, ಲೇಟ್ ಅದು ಇನ್ನು.
Basavaraj P S T R syllabus ನೋಡಿ ಸ್ನೇಹಿತರೆ, ಅದಕ್ಕೆ ತಕ್ಕಂಗೆ ಸ್ಟಡಿ ಮಾಡ್ರಿ. ಬ್ಯಾಚ್ ಕೂಡ ಐತಿ, ಬೇಕಾದ್ರೆ ನೀವು ಜಾಯ್ನ್ ಆಗ್ಬೋದು. ಓಕೆ, ತಿರುಮಲಾರೆ ಕೊಡಕತ್ತೀರಾ, ವೆರಿ ನೈಸ್. ಸಂಚಿ ಹೊನ್ನಮಳ ಗುರು ಯಾರೆಲ್ಲ ತಿರುಮಲಾರೆ ಕೊಡಕತ್ತೀರಿ, ನಿಮ್ಮ ಉತ್ತರ ಸರಿ ಅಂತ ನಾನು ಹೇಳಿದ್ರೆ ನನ್ನ ಉತ್ತರ ತಪ್ಪಾಗತ್ತ. ಯಾಕಂತಂದ್ರೆ ಇದು ಯಾರೂ ಅಲ್ಲ, ಈಕೆಯ ಗುರು ಯಾರು ಅಂತಂದ್ರ ಸಿಂಗರಾರ್ಯ ಆಗಿರ್ತಾನೆ. ಸಿಂಗರಾರ್ಯ ಯಾರು? ಇದೇ ತಿರುಮಲಾರ್ಯನ ಸಹೋದರ, ಹೌದಾ? ಇವಂದೇ ಕಂಡು ಬರುವುದು ಕನ್ನಡದ ಮೊಟ್ಟ ಮೊದಲ ನಾಟಕ ಮಿತ್ರಾವಿಂದ ಗೋವಿಂದ. ಮಿತ್ರಾವಿಂದ ಗೋವಿಂದ ಬರೆದಂತವನು ಇವನೇ. ಈ ಸಿಂಗರಾರ್ಯನ ಏನಪ್ಪಾ ಅಂದ್ರ ಸಂಚಿ ಹೊನ್ನಮಳ ಗುರು ಆಗಿರ್ತಾನೆ. ಈ ಮಿತ್ರಾವಿಂದ ಗೋವಿಂದ ಎನ್ನುವಂತ ನಾಟಕಕ್ಕೆ ಆಕರ ಗ್ರಂಥ ಯಾರ್ದು ಅಂದ್ರ ನಮ್ಮ ಹರ್ಷವರ್ಧನ ಬರೀತಾನಲ್ಲ ರತ್ನಾವಳಿ ಅನ್ನುವಂಥ ನಾಟಕ. ರತ್ನಾವಳಿ ಅನ್ನುವಂಥ ನಾಟಕದಲ್ಲಿರುವಂತಹ ಪಾತ್ರಗಳನ್ನೆಲ್ಲ ಬದಲಾಯಿಸಿ ಅತ್ಯಂತ ನೀರಸವಾಗಿ ಅವನು ಬರ್ದಾನ ಅಂತ ವಿಶ್ವ ವಿದ್ವಾಂಸರು ಪಂಡಿತರು ಹೇಳ್ತಾ ಬರ್ತಾರೆ. ತಿರುಮಲಾರ್ಯ ಅಂತ ಬಂದ್ರೆ ಅಪ್ರತಿಮ ವೀರಚರಿತೆ ಬರ್ದ ಅವನು. ಯಾವುದು? ಅಪ್ರತಿಮ ವೀರಚರಿತೆ. ಅಪ್ರತಿಮ ವೀರ ಅಂದ್ರೆ ಯಾರು? ಚಿಕ್ಕದೇವರಾಜ ಒಡೆಯರ್. ಆ ಅಪ್ರತಿಮ ವೀರ ಎನ್ನುವಂತಹ ಹೆಸರು ಚಿಕ್ಕದೇವರಾಜ ಒಡೆಯರ ಬಿರುದು. ಅಪ್ರ ಅವ್ರ ಹೆಸರೊಳಗ ಅಪ್ರತಿಮ ವೀರಚರಿತೆ ಎನ್ನುವಂತ ಒಂದು ಕೃತಿ ಬರೀತಾನೆ. ಇದೊಂದು ಅಲಂಕಾರಿಕ ಗ್ರಂಥ. ಅದ್ರ ಜೊತೆಗೆ ಚಿಕ್ಕದೇವರಾಜ ಶತಕ, ಚಿಕ್ಕದೇವರಾಜ ವಿಜಯ, ಚಿಕ್ಕದೇವರಾಜ ವಂಶಾವಳಿ ಎನ್ನುವಂತ ಕೃತಿಗಳು ಕೂಡ ತಿರುಮಲಾರನೇ ಬರೆದಿರ್ತಾನೆ. ಅಲಂಕಾರಿಕ ಗ್ರಂಥ ಅಪ್ರತಿಮ ವೀರಚರಿತೆ. ನಾರಾಚ ಈ ಶಬ್ದದ ಸಮಾನಾರ್ಥಕ ಏನ್ರಿ? ನಾರಾಚ ಏನಾಗತ್ ನೋಡ್ರಿಪ್ಪ? ಬಾಣ, ಬಿಲ್ಲು, ಕಾಲುವೆ, ಮೂಗು ಏನಾಗತ್ತ? ಗ್ಯಾಲರಿ ಅವ್ರೆ ಆಗತ್ತೆ. ನಾರಾಚ ಏನಾಗತ್ರಿಪ್ಪ? ಏ ಕೊಡಾಕತ್ರಿ ಸುಮಾರು ಜನ. ಬಾಣನ, ಅಂಬು, ಸರಳು, ಸಾಯಕ ಇವೆಲ್ಲ ಬಾಣಗಳಿಗೆ ಇರುವಂತ ಸಮಾನಾರ್ಥಕಗಳು. ಹಂಗಾರೆ ನಾರಾಚ ಅಂತಂದ್ರ ಬಾಣನೇ ಕರೆಕ್ಟ್ ಉತ್ತರ. ಉಕ್ಕಿನ ಲೇಖನಿ ಅಂತ ಕೂಡ ಇನ್ನೊಂದು ಅರ್ಥ ಬರ್ತದ. ಉಕ್ಕಿನ ಲೇಖನಿ, ಬಾಣಕ್ಕ ಅಂಬು ಅಂತ ಕೂಡ ಕರಿತೀರಿ. ಅಂಬು ಅಂದ್ರೆ ನೀರು ಕೂಡ ಆಗಿರ್ತತಿ. ಸರಳು ಅಂತ ಕೂಡ ಕರೀತಾರ, ಹೌದಾ? ಆಮೇಲೆ ಶರ ಅಂತ ಕೂಡ ಕರೀತಾರೆ. ಶರ, ದಿವ್ಯ ಶರಾಳಿ, ದಿವ್ಯದಕ್ಕೆ ಶರಾಳಿ, ದಿವ್ಯವಾದ ಶರಾಳಿ, ದಿವ್ಯವಾದ ಶರಾಳಿ, ದಿವ್ಯ ಶರಾಳಿ, ದಿವ್ಯ ಶರಾಳಿ ಕರ್ಮಧಾರೆಯ ಸಮಾಸ, ಕರ್ಮಧಾರೆಯ ಸಮಾಸ. ಶರ ಅಂದ್ರೆ ಬಾಣಗಳು ಅಂತ ಅರ್ಥ. ಮನು ನಂಗೂ ಗೊತ್ತಿಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳ್ರಿ ಈ ಸಿಮೆನ್ಸ್ ಯಾವಾಗ ಕರೀತಾರಂತೆ. ಮೇಸ್ತ್ರಿ ಯಾವ ಭಾಷೆ ಶಬ್ದ? ಇದಕ್ಕೆ ಸಮಯ ಬೇಕಾಗಿಲ್ಲಲ್ಲ, ಈಗ ತಾನೇ ನಾವು ಆಗಲ್ ನೋಡಿದ್ವಿ. ಇಸ್ತ್ರಿ, ಮೇಸ್ತ್ರಿ, ಹಾ ತಂಬಾಕು ಇವೆಲ್ಲ ಪೋರ್ಚುಗೀಸ್ ಭಾಷೆ ಶಬ್ದಗಳು. ಆಪ್ಷನ್ ಸಿ ಪೋರ್ಚುಗೀಸ್ ಆಗಿರ್ತದ.
ಓಕೆ, ನೇಸರ ಯಾವ ಭಾಷೆ ಶಬ್ದ? ಆಪ್ಷನ್ ಇ ಒಂದು ಕೊಡಕತ್ತೀನಿ, ಕನ್ನಡ. ನೇಸರ ಎಂಬುದು ಯಾವ ಭಾಷೆ ಶಬ್ದ? ಅರಬ್ಬಿ, ಸಂಸ್ಕೃತ, ಪೋರ್ಚುಗೀಸ್, ಮರಾಠಿ, ಕನ್ನಡ. ನೇಸರ, ನೇಸರ ಅಂತಂದ್ರೆ ಸೂರ್ಯ ಅಂತ ಅರ್ಥ. ಸೂರ್ಯ, ಇಲ್ಲಿ ಸೂರ್ಯ ಬಂದ್ರೆ ಸಂಸ್ಕೃತ, ನೇಸರ ಬಂದ್ರೆ ಕನ್ನಡ ನೋಡ್ರಿ, ನೆನ್ಪಿಟ್ಕೊಳ್ರಿ. ನೇಸರ ಬಂದ್ರೆ ಕನ್ನಡ ಶಬ್ದ, ಸೂರ್ಯ ಬಂದ್ರೆ ಸಂಸ್ಕೃತ ಶಬ್ದ ಆಗಿರ್ತದೆ ಸ್ನೇಹಿತರೆ. ಇನ್ ಇದನ್ ನೋಡಿ, ಯಾವ ಭಾಷೆ ಶಬ್ದ ರೀ ಇದು? ಸಾರು, ನಾನಾರ್ಥಕ ಶಬ್ದ. ಒಂದು ಹೇಳು, ಸಾರೋದು, ಹೇಳೋದು. ಹಳ್ಳಿಯಾಗೆಲ್ಲ ಸಾರೋರು ಬರ್ತಾರ ಅಂತ ಹೇಳ್ತಿರ್ತಾರ, ಅಂದ್ರ ಹೇಳಿಕೆ ಹೇಳುವಂತಾರ. ಇನ್ನೊಂದು ಸಾರು ಅಂದ್ರೆ ಏನು? ಊಟದಲ್ಲಿ ಬರುವಂತ ಸಾರು. ಹ್ಮ್ ಇಲ್ಲಿ ಸಾರು ಯಾವ ಭಾಷೆ ಶಬ್ದ? ಕನ್ನಡ ಭಾಷೆ ಶಬ್ದ ಆಗೈತಿ. ಸಾಮಾನ್ಯವಾಗಿ ಧಾತುಗಳು ಕನ್ನಡದವಾಗಿರ್ತಾವ, ಪಾಯಿಂಟ್ ನೆನ್ಪಿಟ್ಕೊಳ್ಳಿ. ಧಾತುಗಳು ನೋಡು, ತಿನ್ನು, ಹೋಗು, ನಡೆ, ಜಿಗಿ, ಹ ಇವೆಲ್ಲವುಗಳು ಕನ್ನಡದವಾಗಿರ್ತಾವ. ಸರ್ಕಾರ ಯಾವ ಭಾಷೆ ಶಬ್ದ ರೀಪ? ಸರ್ಕಾರ, ಸರ್ಕಾರ ಯಾವ ಭಾಷೆ ಶಬ್ದ? ಸಂಸ್ಕೃತ, ಕನ್ನಡ, ಅರಬ್ಬಿ, ಹಿಂದೂಸ್ತಾನಿ. ಮಾರು ಉತ್ತರಗಳು ಹಿಂದೂಸ್ತಾನಿ ಬರಾಕ್ತಾವ. ವೆರಿ ಗುಡ್ ರೀ. ಸರ್ಕಾರ ಹಿಂದೂಸ್ತಾನಿ ಭಾಷೆ ಶಬ್ದ. ಸೊ ಇಲ್ಲಿ ಗಮನಿಸ್ಕೊಳ್ಳಿ, ಸೂಚನೆ ಹೇಳತ್ತ ವಾಕ್ಯಗಳಲ್ಲಿ ದೋಷ ಇದ್ರೆ ಅದನ್ನ ಸರಿಪಡಿಸ್ಬೇಕು. ಅಡಿಗೆ ಹೇಳಿರುವಂತಹ ಶಬ್ದದ ಸರಿಯಾದ ರೂಪ ಗುರುತಿಸ್ಕೊಡ್ರಿ. ಗುಬ್ಬಿ ವೀರಣ್ಣ ಅವರು, ಅವರ ಹೆಸರು ಕನ್ನಡ ನಾಟಕ ಇತಿಹಾಸದಲ್ಲಿ ಚಿರಸ್ಥಾಯಿ ಆಗಿದೆ ಅಂತ ಹೇಳಿದೆ. ಚಿರಸ್ಥಾಯಿ, ಚಿರಸ್ಥಾಯಿ, ಚೀರಸ್ಥಾಯಿ ಆಗಲ್ಲ, ಚಿರಸ್ಥಾಯಿ ಆಗಲ್ಲ, ಚಿರಸ್ಥಾಯಿನೂ ಆಗಲ್ಲ, ಸುಧಾರಣೆ ಬೇಕಿಲ್ಲ ಅಂದ್ರೆ ಸರಿಯಾದ ಶಬ್ದ ಇದು. ಇದನ್ನ ನೋಡಿ, ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಒಳಗೊಂಡಂತೆ ಅನೇಕರ ಕೊಡುಗೆಯಿಂದ ಚಲಚಿತ್ರೋದ್ಯಮ ಬೆಳೆಯುತ್ತಿದೆ ಅಂತ ಇದೆ. ಚಲಚಿತ್ರೋದ್ಯಮ ಆಗೈತದ. ಅಡಿಗೆ ಹೇಳಿರುವಂತ ಶಬ್ದ ಸರಿಯಾದ ರೂಪ. ಡಿ ಕೊಡಕತ್ರಿ, ಕೆಲವರು ಬಿ ಕೊಡಕ, ಇದು ಡಿ ಆಗತ್ತ, ಇದು ತಪ್ಪೈತಿ ಇದ್ರೊಳಗ. ಮೊದ್ಲೇದು ನೋಡ್ರಿ, ಚಲನಚಿತ್ರೋದ್ಯಮ ತಿರ್ಗಾ ಬರ್ಬೇಕಾಗಿತ್ತು, ಇದು ತಪ್ಪೈತಿ, ಬಿ ಕರೆಕ್ಟ್ ಐತಿ. ಚಲನಚಿತ್ರೋದ್ಯಮ ಹೌದಲ್ವಾ? ಚಲನಚಿತ್ರ ಅದಕ್ಕೆ ಉದ್ಯಮ, ಚಲನಚಿತ್ರೋದ್ಯಮ. ಅಕಾರ ಇಲ್ಲಿ ಊಕಾರ, ಅಲ್ಲಿ ಓಕಾರ ಬಂತು. ಯಾವ ಸಂಧಿ ರೀ ಇದು? ಯಾವ ಸಂಧಿ ಅಂತ ಹೇಳ್ತೀರಾ?
ಗುಣಸಂಧಿ ಆಗತ್ತೆ ಇದು. ಹ್ಮ್ ಗುಣಸಂಧಿ. ಮಡಂಗು ಈ ಶಬ್ದದ ಅರ್ಥ ಏನ್ರಿ? ಮಡಂಗು, ಮಡಂಗು. ಪಾಠಶಾಲೆ, ಹಿಮ್ಮೆಟ್ಟು, ಬಚ್ಚಿಡು, ದಡ್ಡ. ಮಡಂಗು, ಮಡಗು. ಈ ನೀವು ಆನ್ಸರ್ ಕೊಡಾಕತ್ತಿರೋ ಕೇಳಾಕತ್ತಿರೋ ನಂಗೆ? ಸುಮಾರು ಜನ ಸಿ ಸಿ ಸರ್. ಹ್ಮ್ ಇಲ್ಲಿ ಕೆಲವರು ಹಿಂಗ್ ಕೇಳೋದಿಲ್ಲ ಅಂದ್ರೆ ಬಿ ಸರ್. ಎಕ್ಸಾಮ್ ಏನಲ್ಲ, ಹ್ಮ್ ತಪ್ಪಾಗ್ಲಿ ಇದು ಆಗ್ಲಿ ಆನ್ಸರ್ ಕೊಡಕ್ ಪ್ರಯತ್ನ ಪಡ್ರಿ. ಬಚ್ಚಿಡು ಅಂತ ಅರ್ಥ. ಮಡಂಗು, ಮಡಗು. ನೋಡ್ರಿ ಅಲ್ಲೇನಿತ್ತು, ಮಡಂಗು ಇತ್ತಲ್ಲ, ಮಡಂಗು ಹಳೆಗನ್ನಡ ಶಬ್ದ ಹೊಸಗನ್ನಡಕ್ಕೆ ಬರುವಾಗ ಏನಾಗತ್ತ, ಅನುಸ್ವಾರ ಕಳ್ಕೊಂಡ್ಬಿಡ್ತದ ಅದು. ಅವಾಗ ಏನಾಯ್ತು, ಮಡಗು ಅಂತ ಆಯ್ತು. ಮಡಗು ಬಚ್ಚಿಡು, ಮುಚ್ಚಿಡು ಅಂತ ಹೇಳ್ಬೇಕು. ಖ್ಯಾತ ಕರ್ನಾಟಕ ವೃತ್ತಗಳ ಖ್ಯಾತ ಕರ್ನಾಟಕ ವೃತ್ತಗಳ ಸಂಖ್ಯೆ ಎಷ್ಟು? ಐದು, ಆರು, ಏಳು, ಎಂಟು. ಆರು ವೃತ್ತಗಳು ಮೂರ್ ಜೋಡಿ ಅಂತ ಹೇಳ್ರಿ. ಮೂರ್ ಜೋಡಿ, ಒಂದಂದ್ರೊಳಗೆ ಎರಡೆರಡು. ಒಂದು ಮಾಲಾ ಜೋಡಿ, ಮಾಲಾ ಜೋಡಿ, ಎರಡನೇದು ವಿಕ್ರೀಡಿತ ಜೋಡಿ, ಮೂರನೇದು ಶ್ರದ್ಧರಾ ಜೋಡಿ. ಹೌದಾ? ಮೂರು ಜೋಡಿಗಳು ಕಂಡು ಬರ್ತಾವ. ಮಾಲಾ ಜೋಡಿಯೊಳಗ ಉತ್ಪಲ ಮಾಲೆ, ಚಂಪಕ ಮಾಲೆ. ವಿಕ್ರೀಡಿತೊಳಗ ಶಾರ್ದೂಲ ವಿಕ್ರೀಡಿತ, ಮತ್ತೇಬ ವಿಕ್ರೀಡಿತ. ಶ್ರದ್ಧರೊಳಗ ಶ್ರದ್ಧರೆ, ಮಹಾಶ್ರದ್ಧರೆ. ಕಮಲಾಪುರದ ಹೋಟೆಲಿನಲ್ಲಿ ಒಂದು ಕತೆ ಯಾರ ರಚನೆ? ಕೆರೂರು ವಾಸುದೇವಾಚಾರ್ಯ, ಗೋವಿಂದ ಪೈ, ಪಂಜೆ ಮಂಗೇಶ್ ರಾಯರು, ಬಿ ಎಂ ಶ್ರೀಕಂಠಯ್ಯನವರು. ಹಾ ಶ್ರವಣ ಬಂದ್ರೆ ನೋಡ್ರಿಪ್ಪ, ರಾತ್ರಿ ಶಾಲೆ ಈಗ ಓಪನ್ ಆಯ್ತಾ ರಾತ್ರಿ ಶಾಲೆಗೆ. ಇನ್ನೊಂದು ಉಗಾಂಡದಿಂದ ಬಂದಂತ ಇನ್ನೊಂದು ಹುಡುಗಿ, ಮೋಸ್ಟ್ಲಿ ಬೇರೆ ಕ್ಲಾಸ್ ಮುಗಿಸ್ಕೊಂಡು ಇಲ್ಲಿ ಬಂದ್ರೆ ಕಾಣ್ತದೆ. ಬಹಳ ಜಲ್ದಿ ಬಂದಿರಿ. ಕೆರೂರು ವಾಸುದೇವಾಚಾರ್ಯ ಅವ್ರದ್ದು ಒಂದು ಕಾದಂಬರಿ ಬರ್ತದ. ಅವ್ರದ್ದು ಯಾವ್ದು ಕಾದಂಬರಿ ಅಂದ್ರೆ ಇಂದಿರೆ ಎನ್ನುವಂಥದ್ದು. ಗಮನಿಸ್ಕೊಳ್ಳಿ, ಇಂದಿರೆ. ಇಂದಿರೆ ಅನ್ನೋದು ಅವರ ಮೊಟ್ಟ ಮೊದಲ ಕಾದಂಬರಿ ಆಗಿರ್ತದೆ. ಇವ್ರ ಮೊಟ್ಟ ಮೊದಲ ಕಾದಂಬರಿ. ಇಂದಿರಾಬಾಯಿ ಬಂದ ಕನ್ನಡದ ಮೊಟ್ಟ ಮೊದಲ ಸಾಮಾಜಿಕ ಕಾದಂಬರಿ. ಕಮಲಾಪುರದ ಹೋಟೆಲ್ನಲ್ಲಿ ಪಂಜೆ ಮಂಗೇಶ್ ರಾಯರಾಗಿರ್ತಾರೆ. ಪಂಜೆ ಮಂಗೇಶ್ ರಾಯರು ಕನ್ನಡದ ಮೊಟ್ಟ ಮೊದಲ ಚಿಕ್ಕ ಸಣ್ಣ ಕಥೆಗಳನ್ನು ಬರೆದಂಥವ್ರು. ನನ್ನ ಚಿಕ್ಕ ತಂದೆ ಉಯಿಲು ಅಥವಾ ನನ್ನ ಚಿಕ್ಕ ತಾಯಿ ಉಯಿಲು ಇವ್ರದೇ ಆಗಿರ್ತತಿ. ಹ್ಮ್ ಇದನ್ನ ನೋಡ್ರಿ, ಗೊತ್ತಿಲ್ಲ ಡೆವಿಲ್. ಇದನ್ನ ನೋಡ್ರಿ, ಕೋಟಿ ಚೆನ್ನಯ್ಯ, ಕೋಟಿ ಚೆನ್ನಯ್ಯ ಎಂಬ ಕತೆ ಕಥೆಯ ರಚನೆಕಾರ ಯಾರು? ಅಗೇನ್ ಗೋವಿಂದ ಪೈದ ಇದು. ಅಗೇನ್ ಸಿಯಾ ಕೊಡಕತ್ತೀರಿ. ಕೋಟಿ ಚೆನ್ನಯ್ಯ ಕೂಡ ಪಂಜೆ ಮಂಗೇಶ್ ರಾಯರ್ದೇ. ಕೋಟಿ ಚೆನ್ನಯ್ಯ ಅನ್ನುವಂಥದ್ದು ತುಳು ಜಾನಪದ ಕತೆ ಆಗಿರ್ತತ್ರಿ. ತುಳು ಜಾನಪದ ಕತೆ ನಮ್ಮ ಪಂಜೆ ಮಂಗೇಶ್ ರಾಯರವ್ರು ಬರ್ದಿರ್ತಾರ. ಪಂಜೆ ಮಂಗೇಶ್ ರಾಯರ ಕಾವ್ಯನಾಮ ಅಂತ ಕೇಳಿದ್ರ ಹರಟೆ ಮಲ್ಲ. ಹರಟೆ ಮಲ್ಲ ಕಾವ್ಯನಾಮ. ಈವನ್ ಕವಿಶಿಷ್ಯ, ಕವಿಶಿಷ್ಯ ಕವಿಶಿಷ್ಯ ಕ್ವಶನ್ ಆಗ್ಯದ. ಹರಟೆ ಮಲ್ಲ ಕೂಡ ಇವ್ರದೇ ಕಾವ್ಯನಾಮ ಆಗಿರ್ತತಿ. ಇನ್ನು ಮಂಗಳೂರಿನಲ್ಲಿ ಬಾಲ ಸಾಹಿತ್ಯ ಮಂಡಲ ಸ್ಥಾಪನೆ ಮಾಡಿದವ್ರು ಯಾರು ಅಂತ ಕೇಳಬಹುದು, ಇವರೇ ಆಗಿರ್ತಾರೆ. ಮಂಗಳೂರಿನೊಳಗ ಬಾಲ ಸಾಹಿತ್ಯ ಮಂಡಲ ಪಂಜೆ ಮಂಗೇಶ್ ರಾಯರವರಿಂದನೇ ಸ್ಥಾಪನೆ ಆಗಿರುವಂತದ್ದಾಗಿರ್ತತಿ. ಅಂಡ್ ಮತ್ತೊಂದು ವಿಷಯ ಏನ್ರಿ ಅಂತಂದ್ರ, ಈ ಕೊಡವರ ರಾಷ್ಟ್ರಗೀತೆ ಅಂತ ಕರೆಯುವಂಥದ್ದು ಹುತ್ತರಿ ಹಾಡು. ಹುತ್ತರಿ ಹಾಡನ್ನ ಬರೆದಂತವ್ರು ಇವರೇ ಆಗಿರ್ತಾರ. ಆಮೇಲೆ ಒಂದು ಗೀತೆ ಬರುತ್ತೆ ನೋಡ್ರಿ, ಕ್ವಶನ್ ಆಗ್ಯದ, ಯಾವ್ದದು? ನಾಗರ ಹಾವೆ ಹಾವಳ ಹೂವೆ ಬಾಗಿಲ ಬೆಲ್ಲದಲ್ಲಿ ನಿನ್ನಯ ಠಾವೆ. ಠಾವು ಅಂದ್ರೆ ಏನು ಕ್ವಶನ್ ಆಗಿತ್ತು. ಠಾವು ಅಂದ್ರೆ ಸ್ಥಳ ಅಥವಾ ಎಡೆ, ಇದು ಕೂಡ ಕ್ವಶನ್ ಆಗಿತ್ತು, ಹೌದಾ? ಸೊ ಈ ಗೀತೆ ಕೂಡ ಬರೆದಂತದ್ದು ನಮ್ಮ ಪಂಜೆ ಮಂಗೇಶ್ ರಾಯರಾಗಿರ್ತಾರ. ಆ ಗೋವಿಂದ ಪೈ ಅವರ ಶಿಷ್ಯ ಅಂತ ಇಲ್ಲ, ಇವರು ಗೋವಿಂದ ಪೈ ಅವರು ಗುರುಗಳಾಗಿದ್ರು. ಪಂಜೆ ಮಂಗೇಶ್ ರಾಯರು ಗೋವಿಂದ ಪೈ ಅವರ ಗುರುಗಳಾಗಿದ್ರು ಅಂತ ಕಂಡು ಬರ್ತದ. ಇಂದಿರಾ ಎಂಬ ಕಾದಂಬರಿಯ ರಚನೆಕಾರ ಯಾರು? ಇಂದಿರಾ ಅಥವಾ ಇಂದಿರೆ ಈಗಾಗಲೇ ನೋಡಿದ್ದೇವೆ, ಕೆರೂರು ವಾಸುದೇವಾಚಾರ್ಯ. ಗಳಗನಾಥ ಅವ್ರದ್ದು ಕುಮುದಿನಿ ಅಂತ ಬರ್ತದೆ. ಕುಮುದಿನಿ, ಕುಮುದಿನಿ ಕರ್ನಾಟಕ ಸಾಹಿತ್ಯದ ಇತಿಹಾಸದ ಕುರಿತಾಗಿ, ಕರ್ನಾಟಕದ ಇತಿಹಾಸದ ಕುರಿತಾಗಿ ಬರೆಯಲ್ಪಟ್ಟಿರುವಂತಹ ಕಾದಂಬರಿ ಕುಮುದಿನಿ, ಅಥವಾ ಇದಕ್ಕೆ ಇನ್ನೊಂದು ಹೆಸರು ಬಾಲಕ್ಕೆ ಬಡಿದಾಟ. ಏನ್ ಹೇಳಿ? ಬಾಲಕ್ಕೆ ಬಡಿದಾಟ. ಗಳಗನಾಥ ವೆಂಕಟೇಶ್ ತಿರುಕೋ ಕುಲಕರ್ಣಿ ಪೂರ್ಣ ಹೆಸರು ವೆಂಕಟೇಶ್ ತಿರುಕೋ ಕುಲಕರ್ಣಿ. ಇವರು ಏನಾದ್ರ ಗಳಗನಾಥ ಏನಪ್ಪಾ ಅಂದ್ರ ಕನ್ನಡದ ಮೊಟ್ಟ ಮೊದಲ ಕಾದಂಬರಿಕಾರ ಅಂತ ಹೇಳ್ತಾ ಬರ್ತೇವೆ. ಕಾದಂಬರಿ ಪಿತಾಮಹ ಅಂತ ಹೇಳಿ, ಕಾದಂಬರಿ ಪಿತಾಮಹ. ಕಾದಂಬರಿ ಸಾರ್ವಭೌಮ ಬಂದ್ರೆ ಅನ್ನ ಕೃಷ್ಣರಾಯರು, ಮೊದಲ ಕಾದಂಬರಿಕಾರ ಗುಲ್ವಾಡಿ ವೆಂಕಟರಾಯರು. ಸಾಕಲ್ಲ? ನಾಳೆಗೆ ಮತ್ತೆ ನಾವು ಕಂಟಿನ್ಯೂ ಮಾಡೋಣ ಇನ್ನಷ್ಟು ವಿಚಾರಗಳನ್ನ. ಹಾ ಶ್ರವಣ್, ಅವಶ್ಯವಾಗಿ ತಗೊಂಬರ್ತೇನೆ ನಾಳೆ ಇದೇ ಟೈಪ್ ಕ್ವಶನ್ಸ್. ಸೊ ಇದಿಷ್ಟು ಇವತ್ತಿನ ತರಗತಿ. ಯಾರಾದರೂ ನೋಡ್ರಿ, ಸಂಡೇ ಈ ಸಲ ಮತ್ತೆ ಪಿ ಎಸ್ ಟಿ ಆರ್ದು ರಾಜ್ಯ ಮಟ್ಟದ ಉಚಿತ ತರಗತಿ ಇರ್ತದ, ಟೆಸ್ಟ್. ಹಾ ನೀವು Ramesh Academy ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಇನ್ನು ಇದೇ ರೀತಿಯಾಗಿ T E T, H S T R, G P S T R ಮತ್ತು ಪಿ ಎಸ್ ಟಿ ಆರ್ ತರಗತಿಗಳು ಕೂಡ ಉಪಲಬ್ಧವಿದಾವೆ, ಅದರ ಪ್ರಯೋಜನ ಪಡಿಬೋದು. ಜಾಯ್ನ್ ಆಗುವಾಗ ಆರ್ ಎ ಜೀರೋ ಒನ್ ಎನ್ನುವಂಥ ಕೋಡನ್ನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗಿರಿ, ಡಿಸ್ಕೌಂಟ್ ಇರ್ತದೆ. Thank you very much, ಎಲ್ರಿಗೂ ಧನ್ಯವಾದ. ಶುಭರಾತ್ರಿ ಸ್ನೇಹಿತರ, ನಾಳೆಗೆ ಭೇಟಿ ಆಗೋಣ. ಧನ್ಯವಾದ. ಬ್ಯಾಕ್ಗ್ರೌಂಡ್ ಕಲರೆಲ್ಲ ಬ್ಲ್ಯಾಕ್ ಮಾಡ್ತೀನಿ ರೀ ನಾಳೆ ದಿವಸ.